ಹುಣಸೂರು ತಾಲೂಕಿನ ಚಿಲ್ಕುಂದ ಗ್ರಾಮದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ನೋಟ್ ಬುಕ್, ಪೆನ್ನು, ಪೆನ್ಸಿಲ್ ವಿತರಣೆ ಮಾಡಲಾಯಿತು. ಕರ್ನಾಟಕ ಪ್ರಜಾ ಪಾರ್ಟಿ ರೈತ ಪರ್ವ ಸಂಘದ ವತಿಯಿಂದ ಮಕ್ಕಳಿಗೆ ನೋಟ್ ಬುಕ್, ಪೆನ್ನು, ಪೆನ್ಸಿಲ್ ಹಾಗೂ ರಬ್ಬರನ್ನು ಹಾಗೂ ಸಿಹಿ ತಿಂಡಿಯನ್ನು ಕೊಡಲಾಯಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಹುಣಸೂರು ತಹಸೀಲ್ದಾರಾದ ಮಂಜುನಾಥ್ ಜೆ ಅವರು ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡಿ, ಶಾಲೆಯಲ್ಲಿ ಶಿಕ್ಷಕರು ಹೇಳುವ ಪಾಠವನ್ನು ಅರ್ಥ ಮಾಡಿಕೊಂಡು ಉತ್ತಮವಾಗಿ ಓದಲು ಬರೆದು ಶಾಲೆಗೆ, ಪೋಷಕರಿಗೆ ಒಳ್ಳೆಯ ಹೆಸರು ತಂದುಕೊಡಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ತಹಸೀಲ್ದಾರ್ ಮಂಜುನಾಥ್ ಅವರು, ಪ್ರಜಾ ಪಾರ್ಟಿ ರೈತ ಪರ್ವ ಸಂಘದ ಹುಣಸೂರು ತಾಲೂಕು ಅಧ್ಯಕ್ಷರಾದ ಚೆಲುವರಾಜ್ ಅವರು, ಶಾಲೆಯ ಮುಖ್ಯ ಶಿಕ್ಷಕರಾದ ರಾಮಾದೇವಿ GH, Pushpalatha HH, Sushila, Harish ಹಾಗೂ ಸಂತೋಷ್, ನಜಹತ್ ಬಾನು, ಎಸ್ಡಿಎಂಸಿ ಉಪಾಧ್ಯಕ್ಷರಾದ ಶ್ರೀಮತಿ ಶ್ರುತಿ ಅವರು, ಶಾಲೆಯ ಮಕ್ಕಳು ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು.
ಮೊಟ್ಟೆ ಬಾಳೆಹಣ್ಣು ಯಾವತ್ತು ಕೊಡ್ತಾರೆ? ಮೊಟ್ಟೆ ಯಾವತ್ತು ಕೊಡ್ತಾರೆ? ಬಾಳೆಹಣ್ಣು ಯಾವತ್ತು ಕೊಡ್ತಾರೆ? ದಿನ ಎರಡು ಕೊಡ್ತಾರಾ? ಇಲ್ಲ.
ಎವ್ರಿಡೇ ಬಾಳೆಹಣ್ಣು ಮತ್ತೆ ಮೊಟ್ಟೆ ಕೊಡ್ತಾರೆ. ಸಂಡೇ ಒಂದಿನ ಬಿಟ್ಟು.
ಡೈಲಿ ಮೊಟ್ಟೆ ಇರುತ್ತಾ?
ಮುಂಚೆ 3 ಡೇಸ್ ಇತ್ತು. ಈಗ ಅಜೀಂ ಪ್ರೇಮ್ಜಿ ಅವರು ಕಡೆಯಿಂದ ಎವ್ರಿ
ಕೈ ಬಿಡಿ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಮಂಜುನಾಥ್ರವರೇ, ಮೇಡಮ್ರವರೇ, ಶ್ರುತಿ ಅವರೇ, ಈ ಕಾಲೇಜಿನ ನಮ್ಮ ರವಿ ಅವರೇ, ಶಿವರಾಜ್ ಅವರೇ, ನಮ್ಮ ಈ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಮೇಡಮ್ರವರೇ, ಎಲ್ಲ ಸಹ ಶಿಕ್ಷಕ ಬಂಧುಗಳೇ ಹಾಗೂ ನೆಚ್ಚಿನ ಪುಟಾಣಿಗಳೇ, ಇವತ್ತು ಬಹಳ ಖುಷಿ ಆಗ್ತಿದೆ ನಿಮಗೆ. ಈಗಾಗಲೇ ಸ್ಕೂಲು ಪ್ರಾರಂಭ ಆಗಿದೆ, ಜೂನ್ ತಿಂಗಳು. ಈ ಸಂದರ್ಭದಲ್ಲಿ ನಿಮಗೆ ನಾವು ನಮ್ಮ ಸರ್ಕಾರದ ವತಿಯಿಂದ ಪುಸ್ತಕಗಳು, ಯೂನಿಫಾರ್ಮ್ಸು, ಶೂಸು ಎಲ್ಲ ಕೊಡಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದೀವಿ. ಇನ್ನು ಬುಕ್ ಬಂದಿಲ್ಲ.
ಸರ್ ಬಂದರು ಸರ್, ಎಲ್ಲ ವಿತರಣೆ ಆಗಿದೆ.
ಬಂತಾ? ಎಲ್ಲ ಬಂದು ವಿತರಣೆ ಆಗಿದೆ. ಮತ್ತು ನಿಮ್ಮ ಮನೆಗಳಲ್ಲೂ ಕೂಡ ನಿಮ್ಮ ತಂದೆ ತಾಯಿಗಳು ನಿಮಗೆ ನೋಟ್ ಬುಕ್ಗಳನ್ನ ಅದು ಇದು ಎಲ್ಲ ಕೊಡಿಸಿರ್ತಾರೆ. ಆದರೂ ಹಳ್ಳಿ ಮಕ್ಕಳು ಬಹಳ ಕಷ್ಟದಲ್ಲಿರ್ತಾರೆ. ಅವ್ರಿಗೆ ನಮ್ಮದೇ ಆದಂಥ ಕೈಲಾದಂಥ ಸಹಾಯ ಮಾಡೋಣ ಅಂತೇಳಿ ನಮ್ಮ ಕರ್ನಾಟಕ ಪ್ರಜಾ ಪಾರ್ಟಿ ರೈತ ಪರ್ವದವರು ಸುಮಾರು ಬೇರೆ ಬೇರೆ ಫೋಟೋಗಳನ್ನ ನೋಡ್ತಾ ಇದೆ. ಕೆಲವರಾಜವರು ನನಗೆ ಕಳಿಸ್ಕೊಡ್ತಾರೆ. ಇದೊಂದೇ ಶಾಲೆ ಅಲ್ಲ, ಬೇರೆ ಶಾಲೆಗಳಲ್ಲೂ ಕೂಡ ಈ ಥರದ ಸಾಮಾಜಿಕ ಸೇವೆಯನ್ನು ಮಾಡಿ ಮಕ್ಕಳಲ್ಲಿ, ಬಡ ಮಕ್ಕಳು, ಹಳ್ಳಿ ಗಾಡಿನ ಮಕ್ಕಳು ಕೂಡ ಸಮಾಜದ ಮುಂಚೂಣಿಗೆ ಬರಬೇಕು, ಅವ್ರಿಗೆ ಪ್ರೋತ್ಸಾಹಿಸಬೇಕು ಅಂತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ನಿಮಗೆ ಬೇಕಾಗಿರ್ತಕ್ಕಂಥ ಪರಿಕರಗಳು ಅಂದರೆ ನೋಟ್ ಪುಸ್ತಕ, ಪೆನ್ನು ಮತ್ತು ಜಾಮೆಟ್ರಿ ಬಾಕ್ಸು, ಬೇರೆ ಬೇರೆ ನಿಮಗೆ ಅಧ್ಯಯನ ಮಾಡಲಿಕ್ಕೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಕೆಲವು ಸಾಮಗ್ರಿಗಳನ್ನು ಕೊಡಲಿಕ್ಕೆ, ವಿತರಣೆ ಮಾಡಲಿಕ್ಕೆ ಬಂದಿದ್ದಾರೆ. ಮತ್ತು ನಿಮ್ಮ ಶಾಲೆಯಲ್ಲಿ ಈ ದಿನ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದು ಬಹಳ ಸಂತಸದಾಯಕ. ಈಗ ಎಲ್ಲ ಕೊಡುವ ಮನಸ್ಸು ಎಲ್ಲರ ಕೈಲೂ ಇರೋದಿಲ್ಲ. ನನಗೆ ಈ ಕರ್ನಾಟಕ ಪ್ರಜಾ ಪಾರ್ಟಿ ಅಧ್ಯಕ್ಷರು ಸ್ನೇಹಿತರು, ಕ್ಲಾಸ್ಮೇಟ್ ನನಗೆ ಶಿವಣ್ಣವರು ಅಂತೇಳಿ, ನಾನು ಅವರೆಲ್ಲ ಜೊತೆಗೆ ಓದಿದವರು ಡಿಗ್ರಿ. ಹಾಗಾಗಿ ಕಣೇನುಂಡಿ ಅಂತ ಅವ್ರ ಊರು, ನಾನು ಮುರುಡುಗಳ್ಳಿ ಅಂತ ಒಂದು ಸಣ್ಣ ಹಳ್ಳಿ, ಇಬ್ಬರು ಜೊತೆಯಲ್ಲಿ ಸುಮಾರು 7 ವರ್ಷದ ಒಡನಾಟ ನಮಗೂ ಅವ್ರಿಗೂ. ಆ ನಿಟ್ಟಿನಲ್ಲಿ ಆ ಆತ್ಮೀಯರು ಈಗಲೂ ಕೂಡ ಆತ್ಮೀಯರಾಗಿದ್ದಾರೆ. ನಾವೆಲ್ಲ ಗ್ರಾಮೀಣ ಭಾಗದಲ್ಲಿ ಓದಿ ಏನೆಲ್ಲ ಕಷ್ಟಗಳನ್ನು ಅನುಭವಿಸ್ತಿದ್ವಿ. ಅವರು ನಾವು ಒಂದ್ಸರಿ ಶಿವಣ್ಣ ನಾನು BSF ಸೆಲೆಕ್ಷನ್ಗೆ ಒಂದ್ಸರಿ ಮಡಿಕೇರಿಗೆ ಹೋಗಿದ್ವಿ. PUC ಮುಗಿಸ್ಕೊಂಡು ಡಿಗ್ರಿ ಮಾಡ್ತಾ ಇದ್ವಿ. ಕೆಲಸದ ಬರ ಎಷ್ಟಿತ್ತು ಅಂತಂದರೆ ಮಿಲ್ಟ್ರಿಗೆ ಸೇರೋಣ ಅಂತ ಇಬ್ಬರು ಹೋಗಿ ಮಡಿಕೇರಿ ಕಾರ್ಯಪ್ಪ ಗ್ರೌಂಡಲ್ಲಿ 2 ದಿನ ಒಂದಿನ ಆಲ್ಟಾದ್ವಿ. ಅವ್ರ ಮನೆಯಿಂದ ರೊಟ್ಟಿ ತಗೊಂಡು ಬಂದಿದ್ರು ಶಿವಣ್ಣ. ನಾವೆಲ್ಲ ತಿಂದ್ವಿ. ಒಂದಿನ ಖಾಲಿ ಆಯ್ತು, ದುಡ್ಡಿರಲಿಲ್ಲ ಇಬ್ಬರ ಹತ್ರನೂ. ಆಗ ಇಬ್ಬರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೇಳ್ಕೊಂಡ್ವಿ, ನಾವ್ ಹಿಂಗ ಬಸ್ ಚಾರ್ಜ್ ಕಾಸಿಲ್ಲ, ತಿನ್ನೋಕ್ಕೂ ಇಲ್ಲ ಅಂತೇಳಿ. ಮಡಿಕೇರಿ ಬಸ್ ಸ್ಟ್ಯಾಂಡಲ್ಲಿ ಒಬ್ರು ಯಾರೋ ಇನ್ಸ್ಪೆಕ್ಟರ್ ಗೊತ್ತಿಲ್ಲ, ಇಲ್ಲಿ ನಮಗೆ ಉಳ್ಕೊಳ್ಳೋಕೆ ಏನಾದ್ರು ಸಹಾಯ ಮಾಡಿ ಅಂತ ಇಬ್ರು ಕೇಳಿದಾಗ ಅದು ಯಾರು ಇನ್ಸ್ಪೆಕ್ಟರ್ ಏನೋ ಗೊತ್ತಿಲ್ಲ, ನೈಟು ಅಲ್ಲೇ ನ್ಯೂಸ್ ಪೇಪರ್ ಕೊಟ್ಟು ಇಬ್ರು ಮಲ್ಕೊಳ್ಳಿ ಅಂತ ಜಾಗ ಕೊಟ್ಟಿದ್ರು ಸ್ಟೇಷನಲ್ಲಿ. ಹಾಗಾಗಿ ಅಲ್ಲಿ ಇಬ್ರು ಮಲಗಿದ್ದು. ಬೆಳಗ್ಗೆ ಎದ್ದು ಒಂದ್ 2 ದಿನ ಸದ್ಯಕ್ಕೆ ಅಲ್ಲಿ ನಾವು ನಡ್ಕೊಂಡು ಹೋಗ್ಬೇಕಾದ್ರೆ ನಮ್ಮೂರವ್ರೊಬ್ರು ಯಾರೋ ಕಾಂಟ್ರಾಕ್ಟ್ ಸಿಗಿದ್ರು, ಗಾರೆ ಕೆಲಸ ಮಾಡೋರು. ಅವ್ರ ಪಾಪ ದುಡ್ಡು ಕೊಟ್ಟು ನಾವಿಬ್ರು ಬಸ್ ಚಾರ್ಜ್ ಹಾಕೊಂಡು ಮೈಸೂರಿಗೆ ಬಂದಿದ್ವಿ. 3 ದಿನ ಅಲ್ಲೇ ಉಳ್ಕೊಂಡಿದ್ವಿ. ಬಹಳ ಶ್ರಮಜೀವಿಗಳು, ಕಷ್ಟಪಟ್ಟು ನಾವು ಕೂಡ ಹಳ್ಳಿಯವರು ಅಂಥದ್ದೆಲ್ಲ ನೋಡಿದ್ವಿ. ಆಗ ನಾನು ಮಡಿಕೇರಿಗೆ ತಹಶೀಲ್ದಾರ್ ಇದ್ದೆ ಸ್ವಲ್ಪ ದಿನ. ಆಗ ಆ ಸ್ಟೇಷನ್ ಮುಂದೆ ಹೋಗಿ ಈ ಸ್ಟೇಷನ್ ನಾನು ಪೇಪರ್ ಹಾಕಿ ಮಲ್ಕೊಂಡಿದ್ದೆ ಅಂತ ನೆನ್ಸ್ಕೊಂಡು ಬಂದೆ. ಹಾಗಾಗಿ ಬಹಳ ಕಷ್ಟದ ಜೀವ, ನಾವೆಲ್ಲ ಕಷ್ಟದಿಂದ ಬಂದಿರತಕ್ಕಂಥ ನಿಮ್ಮ ಥರ ಹಳ್ಳಿ, ನಿಮ್ಗೆ ಏನಾರ ಸಹಾಯ ಮಾಡಬೇಕು ಅಂತೇಳಿ ಅವರು ಮನಸ್ಥಿತಿ ಇಟ್ಕೊಂಡು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅದನ್ನು ತಾವೆಲ್ಲರೂ ಸದ್ಬಳಕೆ ಮಾಡ್ಕೋಬೇಕು. ಮತ್ತು ಎಲ್ಲ ಯಾರು ನೀವು ತಂದೆ ತಾಯಿಗಳ ಮಾತು ಕೇಳ್ತಾರೋ ಬಿಡ್ತಿರೋ ಗೊತ್ತಿಲ್ಲ, ಆದ್ರೆ ನಮ್ಮ ಟೀಚರ್ಸ್ ಮಾತಂತೂ ನೀವು ಖಂಡಿತ ಕೇಳ್ತೀರಿ. ಹಾಗಾಗಿ ಅವ್ರು ಏನು ಹೇಳ್ತಾರೆ, ಅದೇನು ಕಲಿಸ್ತಾರೆ, ಅದನ್ನೆಲ್ಲನೂ ನೀವು ದೊಡ್ಡ ಮಕ್ಕಳು ಈಗ ಕೇಳೋ ತಾಳ್ಮೆ ಇಲ್ಲ ನಿಮಗೆ. ಹಾಗಾಗಿ ನಿಮಗೆ ಒಳ್ಳೇದಾಗ್ಲಿ ಕಣ್ರಪ್ಪ. ನೀವು ಏನು ಕೊಟ್ಟಿದ್ದಾರೆ ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಈ ಎಲ್ಲ ಈ ಪ್ರಜಾ ಪಾರ್ಟಿ ಅಧ್ಯಕ್ಷರಿಗೆ ಮತ್ತು ಅವರ ಎಲ್ಲ ತಂಡಕ್ಕೆ ಇನ್ನೂ ಹೆಚ್ಚಿನ ಶಕ್ತಿ, ಎಲ್ಲ ಇಡೀ ನಮ್ಮ ತಾಲೂಕಿನಾದ್ಯಂತ ಎಲ್ಲ ಶಾಲೆಗಳಿಗೂ ಕೂಡ ಕೊಡ್ತಕ್ಕಂಥ ಶಕ್ತಿ ಕೊಡ್ಲಿ ಅಂತ ಹೇಳ್ತಾ ಅವ್ರಿಗೆ.